ಈಗ ಯುವ ಸರ್ ಹೇಳ್ತಿದ್ರು, ಅಪ್ಪ ಕೋಪ ಬಂದ್ರೆ ಹೋಗಿ ಮಲ್ಕೊಬಿಡ್ತಿದ್ರು, ಮಾತಾಡ್ಬೇಡ ನೀನು ಅಂತ ಹೇಳಿ ಮಲ್ಕೊಡ್ತಿದ್ರು ನಮ್ಮ ಹತ್ರ. ಆದ್ರೆ ರಾತ್ರಿ ಮಲಗೋ ಮುಂಚೆ ಹೋಗ್ಬಿಟ್ಟು ಮುಖ ತೋರಿಸ್ಬೇಕು ಅಂತ, ಒಂದ್ ವೇಳೆ ಅಪ್ಪ ಮುನ್ಸ್ಕೊಂಡ್ರೆ. ಈಗ್ಲೂ ಹಂಗೆ ಇದೆಯಾ ಹೇಗೆ ಅಂತ ಹೇಳಿ ಬಾಲ್ಯದಲ್ಲಿ ಅದೊಂದು ಮೆಮೊರಿ ನಮ್ಮ ಹತ್ರ ಹಂಚ್ಕೊಂಡಿದ್ರು.
ಯಾರು?
ಅಪ್ಪನ್ಗೆ ಏನಾದ್ರೂ ಸಿಟ್ಟು ಬಂದ್ರೆ, ರಾಘಣ್ಣಂಗೆ ಏನಾದ್ರು ಸಿಟ್ಟು ಬಂದ್ರೆ ಮಾತಾಡ್ಬೇಡ ಅಂತ ಹೇಳಿ ಮೌನವಾಗಿರ್ತಿದ್ರಂತೆ. ಆದ್ರೆ ರಾತ್ರಿ ಮಲಗೋ ಮುಂಚೆ ಒಂದ್ಸತಿ ಹೋಗಿ ಅಪ್ಪನ ಮುಖ ತೋರಿಸ್ಬಿಟ್ಟು ಬರ್ಬೇಕಿತ್ತು ಅನ್ನೋದು.
ಇವಾಗ ನಮ್ಮ ಈಗ ನಮ್ ಡ್ಯಾಡಿ ಇಲ್ಲ, ಈಗ ಒಂದ್ ಗುರು ಇಲ್ಲ, ನನ್ ಮೇಲೆ ಸಿಟ್ಟು ಮಾಡ್ಕೊಳೋದಿಲ್ಲ, ಒಂಚೂರು ಸಿಟ್ಟು ಮಾಡ್ಕೊಳಲ್ಲ.
ಮಾಡೋದೇ ಇಲ್ಲ.
ಚಿಕ್ಕ ವಯಸ್ಸಲ್ಲೆಲ್ಲ ಸಿಟ್ಟು ಮಾಡ್ಕೊಂಡಿದ್ದಾರೆ, ಬೈದಿದ್ದಾರೆ, ಅದು ಇದು.
ಯಾವ್ದಾದ್ರು ಒಂದು ಹೇಳಿ ಸರ್, ಯಾವ್ದಕ್ಕಾದ್ರೂ ನೀವು ಗಲಾಟೆ ಮಾಡಿದಾಗ ಹೊಡೆದಿದ್ದು, ಯಾವ್ದಾದ್ರು ಒಂದು ಇನ್ಸಿಡೆಂಟ್, ಕಿರಿಕ್ ನಿಮ್ಮ ಒಂದು ಗಲಾಟೆಗೆ ತುಂಟಾಟಕ್ಕೆ ಹೊಡೆದಿದ್ದು, ಬಡ್ದಿದ್ದು, ಬೈದಿದ್ದು.
ಇಲ್ಲ, ನನ್ನ ಜಾಸ್ತಿ ಇಲ್ಲ.
ಸೈಲೆಂಟ್ ಹಂಗಾರೆ ನೀವು.
ನಾನು ನೋಟ್ಸ್ ಬರೀತಾ ಇರ್ಲಿಲ್ಲ ಸ್ಕೂಲಲ್ಲಿ.
ಹ್ಮ್
ಸೊ ನಂಗೆ ಬರೀ ಅರ್ಧ ಬರೀತಾ ಇದ್ದೆ.
ಹ್ಮ್
ಆಕ್ಚುಲಿ ಎಷ್ಟೊಂದ್ಸಲಿ ನಮ್ಮ ಅಪ್ಪನೇ ಬರ್ಕೊಟ್ಟಿದ್ದಾರೆ ಅರ್ಧ ನೋಟ್ಸ್.
ಹ್ಮ್
ಆದ್ರೆ ಅವಾಗ ಹ್ಯಾಂಡ್ ರೈಟಿಂಗು ನಂತರನೇ ಬರ್ದು ಫಿನಿಶ್ ಮಾಡ್ಕೊಡ್ತಾ ಇದ್ರು.
ಹ್ಮ್
ಸೊ ಅದಕ್ಕೆ ತುಂಬಾ ನಮ್ಮ ಸ್ಕೂಲಿಂದ ಕರೀತಾನೆ ಇದ್ರು, ಇವ್ರು ನೋಟ್ಸ್ ಕಂಪ್ಲೀಟ್ ಮಾಡಲ್ಲ, ಇಲ್ಲ ಇದು ಬರೆಯಲ್ಲ, ಅದು ಇದು ಅಂತ.
ಹ್ಮ್ ಹ್ಮ್.
ಅದಕ್ಕೊಂದು ಎಷ್ಟು ಸಲ ಇವ್ರು ರೇಗಿದಾರೆ ಅಷ್ಟೇ. ಅದು ತುಂಬಾ ರೇಗ ಥರ ಯಾವತ್ತೂ ಇಲ್ಲ. ನಮ್ಮ ಡ್ಯಾಡ್ ತುಂಬಾ ಆರಾಮಾಗಿ ಕಾಮಾಗಿರ್ತಾರೆ.
ಓಕೆ ಸರ್, ಈಗ ಪೆಪೆ ಸಿನಿಮಾ, ಈಗ ಯಾವುದೇ ಸಿನಿಮಾ ಬರ್ತಾ ಇದೆ ಅಂತಂದರೆ ಒಂದು ವಿಭಿನ್ನವಾಗಿ ಪ್ರಮೋಷನ್ ಮಾಡೋ ಟ್ರೆಂಡ್ ಇವಾಗ ಕ್ರಿಯೇಟ್ ಆಗಿದೆ. ಮೊದಲಾದರೆ ಯಾವ ಸಿನಿಮಾ ಬರ್ತಾ ಇದೆ ಅಂತಂದಾಗ ಜನ ಬಂದು ಥಿಯೇಟ್ರಿಗೆ ನೋಡ್ತಾರೆ. ಬಟ್ ಇವಾಗೆಲ್ಲ ಒಂದು ವಿಭಿನ್ನವಾಗಿ ಪ್ರಚಾರ ಮಾಡೋ ಶುರು ಆದಮೇಲೆ ಹೆಂಗೆ ಪ್ರಚಾರ ಮಾಡ್ತಾರೆ ಅನ್ನೋದೊಂದು ಕ್ರಿಯೇಟ್ ಆಗಿರುವಂಥದ್ದು. ನೀವು ಈ ಸಿನಿಮಾನ ಯಾವ ಥರ ವಿಭಿನ್ನವಾಗಿ, ನಿಮ್ಮ ತಂಡ ನೀವು ಯಾವ ಥರ ವಿಭಿನ್ನವಾಗಿ ಪ್ರಮೋಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ.
ಅಂದ್ರೆ ಎಷ್ಟೇ ವಿಭಿನ್ನ ಆದ್ರೂ ಬೇಸಿಕ್ ಪ್ರಮೋಷನ್ ಬಂದ್ಬಿಟ್ಟು ಈಗ ಒಂದು ಟ್ರೈಲರ್
ಹ್ಮ್
ಇವೆಂಟ್ ಮಾಡಿದ್ವಿ. ಅದಕ್ಕೆ ಸುದೀಪ್ ಅವ್ರು ಬಂದಿದ್ರು, ಆಮೇಲೆ AP Arjun ಅವ್ರು ಬಂದಿದ್ರು, ಯೋಗರಾಜ್ ಭಟ್ ಅವ್ರು ಬಂದಿದ್ರು.
ಹ್ಮ್
ಸೊ ಅವರೆಲ್ಲ ನೋಡಿ ಅವ್ರಿಗೆಲ್ಲ ತುಂಬಾ ಇಷ್ಟ ಆಗಿ ಸೊ ತಾನಾಗಿ ಅವ್ರು ಮಾತಾಡಿದ್ರಲ್ಲ, ಸೊ ಅದು ಅದ್ರಗಿರೋ ಪ್ರಮೋಷನ್ ಅದು ಏನೇ ಪ್ಲಾನ್ ಮಾಡಿದ್ರು ಬರಲ್ಲ.
ಹ್ಮ್ ಹ್ಮ್
ಜೊತೆಗೆ ಈಗ ಏನ್ ಅನ್ಕೊಂಡಿದೀವಿ ಅಂದ್ರೆ ಒಂದಷ್ಟು ಊರುಗಳಿಗೆ ಹೋಗೋಣ ಅಂತ. ದಾವಣಗೆರೆ, ಮೈಸೂರು, ಹೊಸಪೇಟೆ, ಹುಬ್ಳಿ, ಸೊ ಯಾವ್ದ್ಯಾವ್ದು ಜಾಗ ಆಗುತ್ತೆ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾವೆ. ಸೊ ಎಲ್ಲಾ ಕಡೆ ಹೋಗಿ ಅಲ್ಲಿನ ಲೋಕಲ್ ಅಲ್ಲಿ ಇರೋ ಒಂದು ಜಾಗ ಒಂದು ಇರ್ಬೋದು, ಏನಾದ್ರು ಒಂದು ಅವ್ರ ಅಲ್ಲಿರೋ ಒಂದು ರೆಸ್ಟೋರೆಂಟ್ಗಳಾಗಿರ್ಬೋದು, ಇಲ್ಲ ಯಾವ್ದಾದ್ರು ಮುಖ್ಯ ಸ್ಥಳಗಳಾಗಿರ್ಬೋದು.
ಹ್ಮ್ ಹ್ಮ್.
ಸೊ ಅಲ್ಲೋಗಿ ಅಲ್ಲಿನ ಜನನ ಅಲ್ಲೇ ಭೇಟಿ ಮಾಡಿ ಅವ್ರಿಗೆ ಪೆಪೆ ಬಗ್ಗೆ ಹೇಳಿ ಅವ್ರಿಗೆ ಟ್ರೈಲರ್ ತೋರಿಸಿ ಬರೋಣ ಅಂತ ಪ್ಲಾನ್ ಮಾಡಿದ್ದೇವೆ.
ಓಕೆ, ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ ಸರ್, ಅವರ ವರ್ಕ್ ಬಗ್ಗೆ ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದರೆ ಈಗ
ಶ್ರೀಲೇಶ್ ಅವರು ಸೊ ಅವ್ರ ಕತೆನ ಒಂದು ಬೇರೆ ರೀತಿಯಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾರೆ.
ಏನು ಇಷ್ಟ ಆಯಿತು? ಹ್ಮ್
ಅವ್ರದ್ದು ಸ್ಕ್ರೀನ್ ಪ್ಲೇ, ಆಮೇಲೆ ಅವರೇ ಇದಕ್ಕೆ ಡೈಲಾಗ್ಸ್ ಬರ್ದಿರೋದು, ಸ್ಟೋರಿನೂ ಬರ್ದಿರೋದು.
ಹ್ಮ್
ಆಮೇಲೆ ಅವ್ರಿಗೆ ತುಂಬಾ ಒಳ್ಳೆ ಕಣ್ಣಿದೆ, ತುಂಬಾ ಅಂದ್ರೆ ಕ್ಯಾಮ್ರಾ ಜೊತೆ ಕ್ಯಾಮ್ರಾ ನಾಲೆಜ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ಕ್ಯಾಮ್ರಾಮನ್ ತುಂಬಾ ಜೆಲ್ಲಾಗಿ ಒಂದಷ್ಟು ಒಳ್ಳೆ ಅದ್ಭುತವಾದ ಫ್ರೇಮ್ಗಳು ಇಟ್ಟಿದ್ದಾರೆ.
ಹ್ಮ್
ಸೊ ಅವ್ರಿಗೆ ಕಮರ್ಷಿಯಲ್ನ ಒಂದು ಆರ್ಟಿಸ್ಟಿಕ್ ವೇ ಅಲ್ಲಿ ಹೇಳಕ್ಕೆ ಇಷ್ಟ. ಸೊ ಅದು ತುಂಬಾ ಚೆನ್ನಾಗಿ ಇದ್ರಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಕತೆ ಮೇಲೆ ತುಂಬಾ ಒಳ್ಳೆ ಗ್ರಿಪ್ ಇದೆ ಅವ್ರಿಗೆ.
ಹ್ಮ್
ಸೊ ಅಷ್ಟೇ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕೂಡ ತೋರಿಸಿದ್ದಾರೆ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳಿ ಸರ್, ಯಾರೆಲ್ಲ?
ಸೊ ಇದರಲ್ಲಿ ಹಲವಾರು ಆಕ್ಟರ್ಗಳಿದ್ದಾರೆ.
ಹ್ಮ್
ಒಂದಷ್ಟು ಜನ ಹೇಳ್ಬೇಕಂದ್ರೆ ನಮ್ಮ ಕಾಜಲ್ ಕುಂದರ್ ಅವರು ಹೀರೋಯಿನ್.
ಕುಂದರ್. ಹ್ಮ್
ಸೊ ಅವ್ರದ್ದು ಒಂದು ಮುಖ್ಯ ಪಾತ್ರ ಇದೆ, ಒಂದು ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ ಇದೆ.
ಹ್ಮ್
ಆಮೇಲೆ ಅವರು ಅವ್ರ ಪರ್ಸ್ಪೆಕ್ಟಿವ್ ಇಂದ ಒಂದಷ್ಟು ವಿಷಯಗಳ ಹೇಳೋದಿದೆ ಈ ಸಿನಿಮಾದಲ್ಲಿ.
ಹ್ಮ್
ಅದು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಸ್ಟ್ರಾಂಗ್ ಫೀಮೇಲ್ ಪಾತ್ರ ಅಂದ್ರೆ ಮೇದಿನಿ ಅಂತ ಒಬ್ರು ಇದ್ದಾರೆ, ಅವರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಜೊತೆ ಅರುಣಾ ಬಾಲರಾಜ್ ಅವ್ರು ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಮಯೂರ್ ಪಟೇಲ್ ಅವ್ರು ಮಾಡಿದ್ದಾರೆ. ಸೊ ಮಯೂರ್ ಪಟೇಲ್ ಅವರು ತುಂಬಾ ವರ್ಷ ಆದ್ಮೇಲೆ ತಿರ್ಗಾ ಸಿನಿಮಾ ಮಾಡಿದ್ದಾರೆ.
ಹ್ಮ್
ಸೊ ಅವ್ರ ಜೊತೆ ಆಕ್ಚುಲಿ ಶೂಟ್ ಮಾಡೋಕ್ಕೆ ತುಂಬಾ ಖುಷಿಯಾಗಿತ್ತು.
ಹ್ಮ್
ಒಂದು ನಾನು ಯಾವತ್ತೂ ಮೀಟ್ ಮಾಡಿರ್ಲಿಲ್ಲ ಅವ್ರನ್ನ, ತುಂಬಾ ಹಿಂದೆ ಮೀಟ್ ಮಾಡಿದ್ದೆ.
ಹ್ಮ್.
ಆಮೇಲೆ ಯಾವತ್ತೂ ಕೂತ್ಕೊಂಡು ಮಾತಾಡಿರ್ಲಿಲ್ಲ. ಸೊ ಈ ಸಲ ಸೆಟ್ಟಲ್ಲಿ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಮಾತಾಡಿ ತುಂಬಾ ಚೆನ್ನಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.